ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದೇನೆಂದರೆ, ನಾ ನಾ ತುಮಕೂರು ಜಿಲ್ಲೆಯ turuvekere taluk, turuvekere ತಾಲೂಕಲ್ಲಿ ಇರುವಂತಹ ಮೂರು ಪ್ರಾಚೀನ ಕಾಲದ ದೇವಾಲಯ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಈ ಕಡೆ ಬಂದರೆ ಈ ಮೂರು ದೇವಾಲಯನ ಮಿಸ್ ಮಾಡದೆ ನೋಡಿ, ಯಾಕೆಂದರೆ ಪ್ರಾಚೀನವಾದಂತಹ ವಾಸ್ತುಶಿಲ್ಪ ಹೊಂದಿರುವಂತಹ ಮೂರು ದೇವಾಲಯಗಳಿವು. ಇದು ಯಾವಾಗಿನ ಕಾಲದವು ಅಂದರೆ ಹೊಯ್ಸಳರು ಮತ್ತು ಚೋಳರು ಕಾಲದ್ದು ಅಂತ ಇಲ್ಲಿನ ಅವರು ಹೇಳಿರುವಂಥದ್ದು. ಮೊದಲನೇದಾಗಿ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಮೂಲಶಂಕರೇಶ್ವರ ದೇವಾಲಯ. ಮೂಲಶಂಕರೇಶ್ವರ ದೇವಾಲಯ ಅಂದರೆ ಇದು ಬಂದ್ಬಿಟ್ಟು ಕ್ರಿಸ್ತ ಶಕ ಸಾವಿರದ ಇನ್ನೂರ ಐವತ್ತೆಂಟರಲ್ಲಂತೆ ಇದನ್ನು ನಿರ್ಮಾಣ ಮಾಡಿದ್ದು. ಇದನ್ನು ನಿರ್ಮಾಣ ಮಾಡಿದ್ದು ಬಂದ್ಬಿಟ್ಟು ಹೊಯ್ಸಳರಂತೆ. ಹೊಯ್ಸಳರ ಒಬ್ಬ ದಂಡನಾಯಕ ಅಂತ ಮುಮ್ಮಡಿ ಈ ಸೋಮಣ್ಣ ಅನ್ನೋರು ಬಂದ್ಬಿಟ್ಟು ಈ ದೇವಾಲಯನ ನಿರ್ಮಾಣ ಮಾಡಿದ್ದಂತೆ. ಅಂದರೆ ಇದು ಬಂದ್ಬಿಟ್ಟು ಮೊದಲು ಇದ್ದಿದ್ದು ನೇಮ್ ಬಂದ್ಬಿಟ್ಟು ಇದು ಶಂಕರೇಶ್ವರ ದೇವಾಲಯ ಅಂತೆ. ಬಟ್ ಏನಂದರೆ ಹಂಗೆ ಕಾಲಕ್ರಮೇಣ ಜನರು ಕರಿತಾ ಕರಿತಾ ಒಂದು ಊರೇನೋ ಒಂದು ಮೂಲೆಯಲ್ಲಿದೆ ಅಂತ ಅನ್ನೋದಕ್ಕೋಸ್ಕರ ಮೂಲೆ ಶಂಕರೇಶ್ವರ ದೇವಾಲಯ ಅಂತ ಕರೀತಾರಂತೆ. ಈ ದೇವಾಲಯದಲ್ಲಿ ಏನಪ್ಪ ವಿಶೇಷ ಅಂತ ಅಂತ ಅಂದರೆ ನೀವು ನೋಡ್ಬೋದು, ಕೆಳಗಡೆಯಿಂದ ಮೇಲ್ಗಡೆಗೆ ದೊಡ್ಡದ್ರಿಂದ ಚಿಕ್ಕದಾಗಿ ಹೋಯ್ತಾ ಇರೋದ್ರಿಂದ ಇದು ಪಿರಮಿಡ್ ಥರ ಕಾಣುತ್ತಂತೆ. ಈ ಥರ ದೇವಾಲಯ ಬಂದ್ಬಿಟ್ಟು ಇಲ್ಲಿ ಇರೋದು ಎರಡೇ ಅಂತೆ. ಒಂದು ಬಂದ್ಬಿಟ್ಟು ಇಲ್ಲಿರೋದು ಶಂಕರೇಶ್ವರ ದೇವಾಲಯ, ಇನ್ನೊಂದು ಬಂದ್ಬಿಟ್ಟು ಹಾಸನ ಜಿಲ್ಲೆಯ ನುಗ್ಗೇನಹಳ್ಳಿಯಲ್ಲಿ ಇದೆಯಂತೆ. ಇವೆರಡು ಆಲ್ಮೋಸ್ಟ್ ಸೇಮ್ ಇರೋ ಥರ ಇದೆಯಂತೆ. ಆಮೇಲೆ ಇದು ಬಂದ್ಬಿಟ್ಟು ನಾವು ದೇವಸ್ಥಾನದ ಒಳಗಡೆಗೆ ಹೋಗೋಕ್ಕೆ ಬಂದ್ಬಿಟ್ಟು ಇದಿರೋದು ದಕ್ಷಿಣಕ್ಕೆ ಬಾಗಿಲಿರೋದು, ಬಟ್ಟು ದೇವ್ರಿರೋದು ಬಂದ್ಬಿಟ್ಟು ಪೂರ್ವಕ್ಕೆ ಮುಖ ಮಾಡ್ಕೊಂಡಿರೋದು. ಬಟ್ ಏನಂದರೆ ಒಳಗಡೆಗೆ ಹೋಗಬೇಕು ಅಂದರೆ ಇದು ದಕ್ಷಿಣ ಬಾಗಿಲು ಮುಖಾಂತರ ಒಳಗಡೆಗೆ ಬಂದು ನಾವು ಹಂಗೆ ಒಳಗಡೆಗೆ ಬಂದರೆ ಅಲ್ಲಿ ಪೂರ್ವದ ಮುಖಕ್ಕೆ ಲಿಂಗ ಇರೋದು. ಲಿಂಗ ಅಂದರೆ ಈ ಲಿಂಗ ಬಂದ್ಬಿಟ್ಟು ಹೊಯ್ಸಳರ ರೀತಿಯ ಶೈಲಿಯಂತಹ ರೀತಿಯಲ್ಲಿ ಇದೆಯಂತೆ ಈ ಲಿಂಗ ಬಂದ್ಬಿಟ್ಟು. ಮತ್ತು ಈಗ ಏನಾದರೂ ನಾವು ಹೋದಾಗ ದೇವಾಲಯ ಏನಾದರೂ ಕ್ಲೋಸ್ ಆಗಿತ್ತು ಅಂದರೆ ಅದಕ್ಕೋಸ್ಕರ ಅಂತಲೇ ಈಗ ಹಂಗೆ ಪೂರ್ವಾಭಿಮುಖವಾಗಿ ಒಂದು ಕಿಂಡಿ ಇದೆ. ಅಲ್ಲಿಂದ ನೀವು ಡೈರೆಕ್ಟಾಗಿ ನೋಡಿದ್ರೆ ನಿಮಗೆ ಡ ಅಲ್ಲಿಂದನೇ ಡೈರೆಕ್ಟಾಗಿ ದೇವ್ರು ಕಾಣಿಸುತ್ತೆ, ವಿಗ್ರಹ, ಮೂಲ ವಿಗ್ರಹ ಕಾಣಿಸುತ್ತೆ. ಸೊ ಅದು ಕೂಡ ಇಲ್ಲಿ ಒಂದು ವಿಶೇಷವಾಗಿದೆ ಅಂತ ಹೇಳ್ಬೋದು. ಮತ್ತು ಈ ಮೂಲಶಂಕರೇಶ್ವರ ದೇವಾಲಯನೇ ಈ ತುರುವೇಕೆರೆಯಲ್ಲಿ ಪ್ರಥಮವಾಗಿ ನಿರ್ಮಾಣವಾದಂಥ ದೇವಾಲಯ ಅಂತಲೂ ಕೂಡ ಹೇಳ್ತಿದ್ದಾರೆ. ಇಷ್ಟು ಈ ದೇವಾಲಯದ ವಿಶೇಷತೆ ಆಗಿರುತ್ತದೆ. ಮತ್ತು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ. ಅದು ಬಂದ್ಬಿಟ್ಟು ಗಂಗಾಧರೇಶ್ವರ ದೇವಸ್ಥಾನ ಅಥವಾ ದೊಡ್ಡ ಬಸಪ್ಪನ ದೇವಸ್ಥಾನ ಅಂತ ಕರೀತಾರೆ. ನೋಡಿ, ಇದೇ ಆ ದೇವಸ್ಥಾನ. ಬಟ್ ಏನಂದರೆ ನಾವು ಹೋದಂಥ ಟೈಮಲ್ಲಿ ಇದು ಬಾಗಿಲು ಕ್ಲೋಸ್ ಆಗಿರೋದ್ರಿಂದ ಇದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೆ ನಮಗೆ ಗೊತ್ತಾಗಲಿಲ್ಲ, ಅಂದರೆ ವಿಷಯ ಸಿಗಲಿಲ್ಲ.